ಏನನ್ನ ರಿಯಾಕ್ಷನ್? ಆಟೋ
ಬರ್ತೆ ಹೋಗ್ಲಿ.
ಆಟೋ ಬಂದು. ಹ್ಮ್ ತುಳಿ ನಿಚ ನಾನು ಇಟ್ಕೊಂತೀನಿ. ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಅವಳು ಮಾಡ್ತಾ ನೋ ಬೀಳ್ತೀರಾ ಇಬ್ರು?
ಅದು ಮನೇಲಿ ವಾಯ್ಸ್ ಓವರ್ ಕೊಡ್ತಾರೆ.
ಪೂರಿ ಮತ್ತೆ ಏನೇನು?
ಇದು ಗಂಡು, ಇದು ಹೆಣ್ಣು.
ಹಾ, ಗಂಡು ಹೆಣ್ಣವರು.
ಹ್ಞೂ, ಗಂಡು ಹೆಣ್ಣು. ಗುಟ್ಟಿ ಗುಟ್ಟಿ ಗುಟ್ಟಿ.
ಗಟ್ಟಿ ಗಟ್ಟಿ.
ಎಲ್ಲ ಒಳ್ಳೇದ್ ಮಾಡ್ಲಿ.
ಯಾರ ಮಾತು?
ನಮ್ಮ ಮಾತು ಕೇಳ್ತೀಯಾ? ನಮ್ಮ ನಮ್ಮ ಮಾತು.
ನಿನ್ ಮಾತು ನಾನು ಕೇಳ್ಬೇಕಾ?
ಹ್ಞೂ, ಕೇಳ್ತೀಯಾ?
ಹ್ಞೂ, ಕೇಳ್ತೀನಿ ಚಿನಿ.
ನಮ್ಮಮ್ಮ ಸೋಡೇನು.
ಹಾ, ನಾನ್ಯಾಕೆ ಸಾರಿ ಹೇಳಿ ನಿಮ್ಮ?
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಮ್ಮ ತಾತ ಅವ್ರ ಮನೇಲಿ ಫಂಕ್ಷನ್ ಇತ್ತು ಅಂದ್ಬಿಟ್ಟು ಹೋಗಿದ್ವಿ. ಆ, ನಾನು, ರಶ್ಮಿ, ಮಮ್ಮಿ ಮತ್ತು ಶುಕಿನೂ ಕೂಡ ಕರ್ಕೊಂಡು ಹೋಗಿದ್ವಿ. ಸೊ ಅವ್ರ ಮನೆ ಇರೋದು ಬಂದ್ಬಿಟ್ಟು ಆರ್ ಟಿ ನಗರಲ್ಲಿ. ನಮಗೆ ಸ್ವಲ್ಪ ದೂರ ಆಗುತ್ತೆ, ಬಟ್ ಸ್ಟಿಲ್ ಒಂದು forty five minutes fifty minutes at least ಬೇಕು. ಸೊ ಬೇಗನೆ ಕರ್ಕೊಂಡೋಗಿ ಬಿಟ್ಟರು, ಅದೊಂದು ಸಮಾಧಾನ. ಟ್ರಾಫಿಕ್ ಇಲ್ದಿರೋ ಕಡೆ ಕರ್ಕೊಂಡೋಗಿಬಿಟ್ರು ಅಂದ್ಬಿಟ್ಟು ನಾನು ಅಷ್ಟು ಫುಲ್ ಅದನ್ನೇ ಮಾತಾಡ್ಕೊಂಡು ಹೋಗ್ತಾಯಿದ್ವಿ.
ಈಗ ನಾವು ನಮ್ಮ ಚಿಕ್ಕಪ್ಪ ಅವ್ರ ಮನೇಲಿದ್ದೀವಿ. ಜಸ್ಟ್ ಚಿಲ್ಲಿಂಗ್, ಸ್ನ್ಯಾಪ್ ಇಟ್ಕೊಂಡು ಊಟ ಎಲ್ಲ ಮುಗೀತು. ಇವಾಗ ನಮ್ಮ ಅತ್ತೆ ಮನೆಗೆ ಕೂಡ ಹೋಗ್ಬೇಕು. ಇವಳು ಫೋಟೋಸ್ ಹಿಡಿಯೋಕೆ ಸರ್ಕಸ್ ಮಾಡ್ತಾ ಇದ್ದಾಳೆ. ಶುಕಿ ಬಾಯ್ಲಿ.
ಏನು ಏನು?
ನೀನು ಹೋಗಿ ಸೈಡ್. ಶೂ ನಮ್ ಶುಕಿಗೆ ಇಷ್ಟ ಆಗ್ಬಿಟ್ಟಿದೆ. ಅಮ್ಮಮ್ಮ ಕರೀಲಿ. ಲೇಖ ಡಾಗ್ ಇದೆ ಇಲ್ಲಿ, ಚಾಂಪ್ ಅಂತ ಇದ್ರೆಷ್ಟು
ಶ್ಯಾಮ್ ಶ್ಯಾಮ್ ಇನ್ ಇನ್
ಥರ ನಾಯಿ ಎಲ್ಲ ಸಿಕ್ತಾಗ ಮಾತ್ರ ಸ್ನ್ಯಾಪ್ ಹಾಕೊಂಡು ಸುಮ್ಮನೆ ಆಗ್ತೀವಿ. ನಮ್ಮ ಮಮ್ಮಿ ಅಂತೂ ಮನೇಲಿ ನಾಯಿ ಎಲ್ಲ ತರೋದಕ್ಕೆ ಬಿಡೋದಿಲ್ಲ. ಹಂಗಾಗಿ ಈ ಥರ ಎಲ್ಲ ಸಿಕ್ತಾಗ ನೋಡೋದು. ಅವ್ರ ಹತ್ರ ಹೋಗ್ಬೇಡ ಚಿನ್ನಿ, ಓಕೆನಾ? ಆದರೆ ಕ್ಯೂಟ್ ಅದು. ಪರಿಚಯ ಇಲ್ಲ ಅಂದರೆ ಕಚ್ಚುತ್ತಂತೆ. ಹಂಗಾಗಿ ಇವಳಿಗಿಷ್ಟ ಅಂದ್ಬಿಟ್ಟು ಮೇಲೆ ಬಂದ್ವಿ. ಹಂಗೆಲ್ಲ ಮಾಡ್ಕೂಡ್ದು, ಅವಾಗೆ ಕಚ್ಚೋದದು. ತುಂಬಾ ದಿನಗಳ ನಂತರ ನನ್ನ ವ್ಲಾಗಲ್ಲಿ ನಮ್ಮ ತಂಗಿ ಕಾಣಿಸ್ಕೊಂತ ಇದ್ದಾಳೆ. ಹಾಯ್ ಮಾಡಿ.
ಹಾಯ್.
ಸಖತ್ತಾಗಿದೆ guys. Full posh posh lady ಆಗ್ಬಿಟ್ಟಿದ್ದಾಳೆ ನಮ್ಮ ರಶ್ಮಿ.
ಅಬ್ಬಾ ಓ ಬೈತು ಮನೇನು ನಿಂದು ಸಮಸ್ಯೆ ಹೋಗ.
ಯಾರು ಬೈದಿದ್ದು?
ಹ್ಮ್ ಏಯ್
ಯಾರು ಬೈಯಲ್ಲ, ಬರಲಿ ಸುಂದ್ರಿ. ಹುಡ್ಗ ಅಲ್ಲ ಇದು, ಹುಡ್ಗನ ಹುಡ್ಗಿನ? ಚಾಂಪ್ ಅಂದ್ರೆ ಹುಡ್ಗಿನೇ, ಹುಡ್ಗನೇ.
ಹ್ಮ್
ನಿಮ್ಮಮ್ಮಗೆ ವಿಡಿಯೋ ಕಾಲ್ ಮಾಡೋಣ.
ಬಿದ್ದೋಗಿದ್ದೀನಿ.
ಎದ್ದೋಳು
ಹ್ಮ್ ಇದು ಮುದ್ದು ಕಣ್ಣು ಮುಟ್ಟಿ ಆ ಮುದ್ದು ಕಣ್ಣು.
ಎದ್ದೋಳು ಮನ್ನು.
ಚಾಂಪ್ಗೆ ಕಚ್ಬಿಡ್ತಾನೆ ಲೂಸ್ ನನ್ ಮಗ ಅವನು.
ಇಟ್ಟಿಲ್ಲ.
ತಿಂದ ಚಾಂಪ್, ತಿಂದ ನಾಟಕ ಮಾಡ್ಬೇಡ, ತಿಂದ ಇಲ್ಲ.
ಓಕೆ ಬಾಯ್.
ಮಾಡ್ತೀವಿ
ಇವಳು ಏನ್ ಕಾಟ ಕೊಡ್ತಾಳಂದ್ರೆ ಗೈಸ್ ಇವತ್ತು.
ಮಾಡ್ತೀಯಾ?
ಏ ಬೇಡ, ಈ ಆಟೋ ಹೋಗಿ ಬರ್ತೆ ಹೋಗ್ಲಿ.
ಆಟೋ
ಏ ಬೇಡ, ಅದು ಓಜಿ ಆಟೋ ಅದು.
ಆಟೋ ಬಂದು ಬಾರೇ ಸುಖಿ,
ಏ ಬಾರೆ ಕರ್ಕೊಂಡು
ಹೋಗ್ತಾ ಇದೀವಿ ಇವಾಗ. ನಾವು ನಮ್ಮ ಅತ್ತೆ ಮನೆಗೆ ಬಂದಿದೀವಿ. ಚಿನ್ನಿ ಬಾ. ಅದ್ ಬಾಲ್ ಅಲ್ಲ, ಅದು ಬಾಲ್. ಅದ್ ಎತ್ಕೊಂಬ, ಅದ್ ಅದ್ ಎತ್ಕೊಂಬ. ಅಲ್ಲಿ ಇಲ್ಲಿ ಇಲ್ಲಿ ದೊಡ್ಡದೈತ್ ನೋಡು.
ಬೈಲಿ ಇಲ್ಲಿ ಬೈಲಿ ಕುತ್ಕೋ, ಅಲ್ಲೇ ಎತ್ತದು.
ಹ್ಮ್ ತುಳಿ ನಿಚ, ನಾನು ಇಟ್ಕೊಂತೀನಿ. ಹಾ ಹಾ ಓಕೆ.
ಅಯ್ಯೋ,
ಹ್ಮ್ ಹ್ಮ್ ತುಳಿ, ಹತ್ತು ಹತ್ತು, ಎರಡು ಕಾಲು ಇಕ್ಕು.
ಆ ಕಾರು ಹೊರ್ಟೋಗಿತ್ತು.
ಚಿಚ್ಚಿದೀನಿ, ಹತ್ತು. ಅತ್ತೆ ನಿಂತ್ಕೊಳ್ಳೆ ಮುನ್ನು.
ಹಾ
ಹಾಂ, ಕಾಲು ಎರಡು ಕಾಲು ಇಡು.
ಹ್ಮ್ ಬಾ, ಇನ್ನೊಂದು ಬಾಲ್.
ಇಲ್ಲೋಡು ಅಂದ್ರೆ ಆಡ್ತಾನೆ ಇಲ್ಲ ಗೈಸ್. ಅಕ್ಕ ಇವಾಗ ಫೋಟೋಸ್ ಇಟ್ಕೊಬೇಕಂತ. ಆಡ್ತೀಯಾ? ಅಕ್ಕ ಆಡ್ಸ್ತಾಳೆ ನಡಿ. ಅದಂತ ಕುಣ್ಸು ಚಾರ್. ಹಾಯ್ ಮಾಡು ಚೇತಸ್. Okay done. Let's see. ನೋಡಿ ನೋಡಿ, ನಮ್ಮ ಮುನ್ನೂ ಓಡ್ಸು ಅಂದ್ರೆ ಓಡ್ಸಲ್ಲ ಗೈಸ್.
ಓದ್ತೀನಿ ನನ್ನ ಗಾಡಿ.
ಇವಾಗ ಓಡಿಸ್ತೀಯಾ? ಹ್ಞೂ ಸರಿ ನಡಿ.
ಸ್ಕೂಲ್ ಹತ್ರ ನಮ್ಮ ಶುಕಿನ ಆಟಾಡ್ಸೋಣ ಅಂತ ಕರ್ಕೊಂಬಂದ್ವಿ. ಅವಳು ಚಿಕ್ಕ ಮಗು ಇದ್ದವಾಗ ಇಲ್ಲಿ ಆಡ್ಸಿದ್ವಿ.
ದೀಪು, ಮಮ್ಮಿ ಬೈತೈತ್ ಬಾರೆ ದೀಪು.
ಹ್ಞೂ, ಅವಳು ಮಾಡ್ತಾಕೆ
ನೋ.
ಬೀಳ್ತೀರಾ ಇಬ್ರು?
ಬೀಳ್ತೀಯಾ ಶುಕಿ?
ಹಾ ಸಾಕು, ಬಾಮ್ಮ.
ಏನು ನಿಂದು?
ನಿನ್ ಕಾರಲ್ಲಿ ಕಾರ್ ಎತ್ಕೋ, ಆ ಕಾರ್ ಎತ್ಕೋ. ಇಲ್ಲ ಐತೆ ನೋಡು ಕಾರು.
ಸಿಕ್ಕಾಪಟ್ಟೆ ಸೀತ ಇರ್ತದೆ. ಹ್ಞೂ, ನನ್ನೇ ಹೊಡಿತಾನೆ ಜಾಸ್ತಿ.
ಬಾ. ಇವಾಗ ನಾವು ನಾಳೆ ನಮ್ಮ ಏನದು ನೇಲ್ ನೇಲ್ ಆರ್ಟ್ ಕ್ಲಾಸಲ್ಲಿ Nail art ಕ್ಲಾಸಲ್ಲಿ ನಮಗೆ ಪಾಟ್ಲಾಕ್ ಇಕ್ತಾ ಇದಾರೆ ಅಂತಂದ್ರೆ ಎಲ್ಲರೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ ಮಾಡ್ಕೊಂಡು ಹೋಗಿ ಎಲ್ಲರೂ ಶೇರ್ ಮಾಡ್ಕೊಂಡು ತಿನ್ನೋದು.
Nail bar studio.
ಸೊ ಹಂಗಾಗಿ ನಾವು ಸ್ವಲ್ಪ ಐಟಮ್ಸ್ನ ಪ್ಲ್ಯಾನ್ ಮಾಡಿದ್ದೀವಿ, ಅದನ್ನೆಲ್ಲ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇವಾಗ ನಾನು ಪಲ್ಲವಿ ಮಾಡ್ಕೋಗ್ಬಿಟ್ಟು ಬರ್ತೀವಿ. ಅಲ್ಲಿ ಏನೇನು ಸಿಕ್ಕುತ್ತೋ ಅದನ್ನೆಲ್ಲ ಎತ್ಕೊಂಡು ಬಂದು ನಾಳೆ ಮಾಡ್ಕೊಂಡು ಹಮ್ ಅಂತ ತಿನ್ಬಿಡೋದು. Let's go guys. ಕರಿ ಎಲ್ಲ ತಗೊಂಡ್ವಿ, ಮತ್ತೆ ನೂಡಲ್ಸ್ ಎಲ್ಲ ತಗೊಂಡ್ವಿ. ಇವಾಗ ಹೋಗ್ಬಿಟ್ಟು ಕಟ್ ಮಾಡಿ ಎಲ್ಲ ವಾಶ್ ಮಾಡಿ ಎತ್ತಿಡ್ಬೇಕು. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮನೇಲಿ ಏನಿದು ಪಾಟ್ಲಾಕ್ ಮಾಡ್ತಾ ಇದ್ದೀರಿ ಕ್ಲಾಸಲ್ಲಿ, ಅದಕ್ಕೋಸ್ಕರ ಕ್ಲಾಸಲ್ಲಿ.
ನಮ್ಮ ಮನೆಯಲ್ಲ, ಕ್ಲಾಸ್.
ಹಂಗಾಗಿ ನಾವು ಗೋಬಿ, ನೂಡಲ್ಸ್ ಮತ್ತೆ ಮೊಸರನ್ನ ಮೂರು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಟೀ ರೆಡಿ ಆಗ್ತಾ ಇದೆ. ಎಸಿ ಎಸಿ ಇಲ್ಲಿ ಮೊಸರನ್ನಗೆ ರೆಡಿ ಮಾಡ್ತಿದ್ವಿ. ನೂಡಲ್ಸ್ ರೆಡಿ ಆಗಿದೆ. ನಾವು ಇವಾಗ ಎಲ್ಲ ರೆಡಿ ಆಗಿದ್ದೀವಿ. ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ. ಇವಾಗ ಹೋಗಿ ಊಟ ಮಾಡಬೇಕು. ನಾಷ್ಟ, ಸಾರಿ ನಾಷ್ಟ ನಾಷ್ಟ ಮಾಡಿಕೊಂಡು ಹೊರಡಬೇಕು. ತಿನ್ಬಿಟ್ಟು ಇವಾಗ ಹೋಗ್ತೀವಿ. ತುಂಬ ಟೈಮ್ ಆಗಿ ಹೋಗಿದೆ ಆಲ್ರೆಡಿ. ಸೊ ಇವಾಗ ಮೆಟ್ರೋಗೆ ಬಂದಿದ್ದೀವಿ. ಮೆಟ್ರೋ ಬಂದಮೇಲೆ ಹೋಗಬೇಕು. ಒನ್ ತರ್ಟಿಗೆ ಇರ್ಬೇಕು ಕ್ಲಾಸಲ್ಲಿ. ಇವಾಗಿನ ಒನ್ ಟೂ ಇರ್ತೀವೋ ಇಲ್ಲೋ ಗೊತ್ತಿಲ್ಲ. ಒನ್ ಫಾರ್ಟಿ ಫೈವ್ ಅನ್ಕೊತೀನಿ, ಅಷ್ಟರಲ್ಲಿ ಹೋಗ್ತೀವಿ ಅನ್ಕೊತೀನಿ. Let's see, yeah let's see. ಎಲ್ಲ ಇಟ್ಮೇಲೆ
ನೀನ್ ನೇಲ್ಸ್ ಹಾಕಿಲ್ಲ ತಾನೇ? ತೆಗಿ.
ತೆಗಿಬೇಕಾ?
ಹೋಟ್ಲಲ್ಲಿ ಇದ್ದಂಗಿದ್ಯಾ?
ಹ್ಮ್ ಸಖತ್ತಾಗಿ ಮಾಡಿದ್ದೀರ. ಐಟಮ್ಸ್ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್.
ತೋರ್ತಾ ಇದೆ ಗೈಸ್, ನೋಡಿ ಗೈಸ್, ನಾವೆಲ್ಲ ಎಲ್ಲೇ ಆಂಟಿ ಅಜ್ಜಿ
ಹಾಂ, ನೋಡಿ ನಮ್ಮ ರೇಖಾ ಆಂಟಿ
ಯಾವಾಗಲೂ ನನ್ನ.
ಪೂರಿ ಮತ್ತೆ ಇದು ತಂದಿದ್ದಾರೆ. ಯೋಗಿತ್ ಅವ್ರು ಸಮೋಸ ತಂದಿದ್ದಾರೆ.
ಓಪನ್ ಮಾಡ್ಲಾ?
ಗೋಬಿ, ಡ್ರೈ ಗೋಬಿ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಮೊಸರು ಅನ್ನ, ಜಾಮೂನ್.
ತೆಗಿಯೋದೇ ಇರೋದು.
ನೀವು ಜಾಮೂನ?
ಅಪ್ಪ ಅಲ್ಲ, ಇಲ್ಲಿ ತೋರಿಸಿದ್ ಜಾಮೂನ್. ನೂಡಲ್ಸ್ ಒಂದು ಸ್ವಲ್ಪ ಇದಾಗ್ಬಿಡ್ತು, ಜಾಸ್ತಿ ಬಂದ್ಬಿಡ್ತು.
ನೀನೇನ ಮಾಡಿದ್ದದು?
ಇವೆಲ್ಲ ನಾನೇ ಮಾಡಿದ್ದು.
ಹಿಂಗೆ ಅಡುಗೆ ಮಾಡ್ತಾರ ಚೆನ್ನಾಗಿ
ಮಾಡ್ತಾಳೆ ಮಾಡ್ತಾಳೆ. ಮಿಕ್ಸ್ ಮಾಡೋದಾ?
ನೋಡ, ಅಕ್ಕ ಬೇಕು ಅನ್ನೋದು.
ತಿಂದು ನೋಡಿ ಗೋಬಿ ಹೆಂಗ್ ಮಾಡಿದ್ದೀನಿ ಅಂತ.
ಇದಕ್ಕೆ ಅಕ್ಕ ಬೇಕು ಅನ್ನೋದು.
ಪ್ಲೀಸ್ ಮಾಡ್ತಾ
ಹ್ಞೂ.
ಒಳ್ಳೆ ಊಟ.
ಆ ಕವರ್ ತೆಗಿ.
ಇದು ಕ್ಯಾಪ್ ಓಪನ್ ಮಾಡ್ಬೇಕು ದೀಪು ಅದು.
ಆಯ್ತು ಆಯ್ತು, ಹೇಳಲೇ ಇಲ್ಲ ನೀನು.
ಅದು ಮನೆಯಲ್ಲೇ ಆಯ್ತು.
ಅದು ಮನೇಲಿ ವಾಯ್ಸ್ ಓವರ್ ಕೊಡ್ತಾರೆ.
ನೋಡಿ, ಪೂರಿ ಮತ್ತೆ ಅದೇನದು ಪನ್ನೀರ್
ಇಲ್ಲ, ಮನೇಲಿ ಆಯ್ತು ಸ್ಟಾರ್ಟಿಂಗು.
ಪನ್ನೀರ್ ಬಟರ್ ಮಸಾಲ.
ಬಟರ್ ಮಸಾಲ. ಎತ್ತಿ ತೋರಿಸ್ತಾ ನೋಡಿ.
ಹಂಗೆ ಎತ್ತಿ ತೋರಿಸ್ತ್ರೇನೆ.
ಅದು ಕಾಣೋದು, ಆಮೇಲೆ ಕಾಣಲ್ಲ ಅದು.
ನಾವೆಲ್ಲರೂ ಕೂಡ ಅಡುಗೆ ಮಾಡ್ಕೊಂಡು ಹೋಗಿದ್ವಿ. ಮೊಸರನ್ನ ಆಗಿರ್ಬೋದು, ಮತ್ತು ನೂಡಲ್ಸ್, ಮತ್ತು ಜಾಮೂನ್, ಗೋಬಿ ಮತ್ತು ಸಮೋಸ ತಂದಿದ್ರು. ಎಲ್ಲನೂ ಸಖತ್ತಾಗಿತ್ತು. ಮತ್ತು ಪೂರಿ, ಸಾಗು, ಪಲಾವ್ ಮತ್ತು ಮೊಸರು ಬಜ್ಜಿ ತಂದಿದ್ರು. ಎಲ್ಲರೂ ಡಿವೈಡ್ ಮಾಡ್ಕೊಂಡು ತಂದಿದ್ರಿ. ನೀವು ಇದನ್ನು ತನ್ನಿ, ನಾವು ಇದನ್ನು ತರ್ತೀವಿ ಅಂದ್ಬಿಟ್ಟು ತೊಗೊಂಡೋಗಿದ್ವಿ. ಎಲ್ಲನೂ ಸಖತ್ತಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ತಿಂತಾ ಇದ್ದೀವಿ ಇವಾಗ.
ಹೇಳ್ದೆ ಇಲ್ಲ ಅಂತ ಕೇಳಿದ್ದೆ. ಅಲ್ಲ, ಹಂಗ್ ಕೇಳಿದ್ದೆ. ಒಂದೇ ದಿನಕ್ಕೆ ಅರ್ಥ ಆರ್ಟ್ ಮಾಡಿದ್ದು, ಫಸ್ಟ್ ಡೇ ಆರ್ಟ್ ಮಾಡಿದಾಗೇನೆ.
ಆಮೇಲೆ ಮ್ಯಾಮ್ ಐಸ್ ಕ್ರೀಮ್ ತರಿಸಿದ್ರು. ತುಂಬ ದಿನಗಳೇ ಆಗೋಗಿತ್ತು ನಾನು ಐಸ್ ಕ್ರೀಮ್ ತಿಂದು. ಸೊ ಸ್ಯಾಟಿಸ್ಫೈ ಆಗಿ ತಿಂದೆ, ಒಂಥರ ಖುಷಿ ಆಯಿತು ಐಸ್ ಕ್ರೀಮ್ ತಿಂದಿದ್ದಾದಮೇಲೆ.
ಸೊ ಮೆಟ್ರೋ ಸ್ಟೇಷನ್ ಅಲ್ಲಿ ಗೈಸ್ ಇವಾಗ ಮನೆಗೆ ಬಂದಿದ್ದೀವಿ. ನಮ್ಮ ಶುಕಿ ಏನೋ ತರ್ಸೋ ತೋರಿಸ್ತಾ ಇರೋದು.
ಇಲ್ಲಿ ಇದು ಗಂಡು, ಇದು ಗಂಡ.
ಇವತ್ತು ಹಾರ್ಟ್ ಮಾಡಿದಿರಿ ಗೈಸ್, ಅದರಲ್ಲಿ ಹುಡ್ಗ ಹುಡ್ಗಿ ಇದ್ದಾರೆ.
ಇಲ್ಲ ಇಲ್ಲ,
ಏನೇನು?
ಇದು ಗಂಡು, ಇದು ಹೆಣ್ಣು.
ಹಾ, ಗಂಡು ಹೆಣ್ಣವರು.
ಹ್ಞೂ, ಗಂಡು ಹೆಣ್ಣು.
ಹ್ಮ್
ಇಲ್ಲ, ಗಂಡು ಸಾಕೆಟ್ ಗಂಡು ಗಂಡು ಎಲ್ಲೂ ಮೂಲ ಪೆಟ್ಟ ಅಲ್ಲ ಐತೆ.
ಹಾ,
ಇದು ಗಂಡು
ಇದು ಚಿಚಿ ಮಾಡಿರೋದು ತೋರಿಸು.
ಚಿಕ್ಕಿ ಮಾಡಿರೋದ.
ಸೊ ಇವತ್ತು ನಾನು ಮಾಡಿರೋದು ಇದು guys, you can see flower art, ಮತ್ತು ಇದು ಫೋಟೋ ಪ್ರಿಂಟ್ ಹೇಗೆ ಮಾಡೋದು ಅಂದ್ಬಿಟ್ಟು, ಅದಾದಮೇಲೆ ಇದು ರೋಸು. ಇದು ಕತ್ಲಲ್ಲಿ ಒಂಥರ ಕಾಣಿಸುತ್ತೆ, ಬೆಳಕಲ್ಲಿ ಒಂಥರ ಕಾಣಿಸುತ್ತೆ. ಇದು ನಿಯಾನ್ ಹಾರ್ಟು. ಇದು ರೋಸು, ನಾನೇ ಮಾಡಿದ ರೋಸ್. ಇಲ್ಲಿ ರೆಡ್ ನೇಲ್ ಪಾಲಿಶ್ ಹಾಕಿದೆ. ಇದೇನು ಮಾಡೋಕ್ಕಂತ ನಂಗಂತೂ ನೆನಪಿಲ್ಲ, ಹಾಕ್ದೆ ಬಟ್ ಮಾಡಿಲ್ಲ, ಸಾರಿ. ಆ್ಯಂಡ್ ಇದು ಬಂದ್ಬಿಟ್ಟು ಯಾವುದಿದು, ಇದು ವೆಲ್ವೆಟ್ ಆರ್ಟ್ ಇದು. ಆ್ಯಂಡ್ ಇದು ಬಬಲ್ ಹಾರ್ಟು, ಇದು ಕಿತ್ತೋಯ್ತು ಸ್ವಲ್ಪ. ಇಷ್ಟು ಇದು ಬಂದ್ಬಿಟ್ಟು ಸ್ಟ್ಯಾಂಪ್ ಹಾರ್ಟು, ಚೆನ್ನಾಗಿದೆ. ಇದೆಲ್ಲ ನಾನೇ ಮಾಡಿದ್ದು. ಇನ್ನೊಂದು ವೀಲ್ ಫುಲ್ ಕಂಪ್ಲೀಟ್ ಮಾಡಿದ್ವಿ. ಇದು ಇನ್ನೊಂದು ವೀಲ್. ಆ್ಯಕ್ಚುಲಿ ಇದಕ್ಕೆ ನಾನೊಬ್ಬಳೇ ಬೋ ಎಲ್ಲ ಇಟ್ಟಿದ್ದು. ಇವಳು ಸ್ಟೋನ್ಸ್ ಏನೋ ಇಟ್ಬಿಟ್ಟು ಡೆಕೋರ್ ಮಾಡಿದ್ದಾಳೆ ಗಾನು. ಇವಳ್ದು ನೋಡಿ ಫ್ಲವರ್, ನನ್ನ ಫ್ಲವರ್ ನೋಡಿ.
ಗುಟ್ಟಿ ಗುಟ್ಟಿ ಗುಟ್ಟಿ
ಗಟ್ಟಿ ಗಟ್ಟಿ.
ಎಲ್ಲ ಒಳ್ಳೇದ್ ಮಾಡ್ಲಿ.
ಮಾಡೋದು I T ಅಂತಾನೆ.
ಆ ದೀಪಕ್ ಷಷ್ಟಿಕ್ ಮಕ್ಕಳು.
ಯಾರಮ್ಮ
ನಮ್ಮ ಮಾತು ಕೇಳ್ತೀಯಾ? ನಮ್ಮ ನಮ್ಮ ಮಾತು.
ನಿನ್ನ ಮಾತು ನಾನು ಕೇಳಬೇಕಾ?
ಹ್ಞೂ, ಕೇಳ್ತೀಯಾ?
ಹ್ಞೂ ಕೇಳ್ತೀನಿ ಚಿನಿ.
ನಮ್ಮಮ್ಮ ಸೋಡೇಲು.
ಯಾಕೆ?
ಹಾಂ, ನಾನ್ಯಾಕೆ ಸಾರಿ ಹೇಳಲಿ ನಿಮ್ಮಮ್ಮಕ್ಕ?
ಸೋಡೇಲು ಅಮ್ಮ ಕಕ್ಕ ಅವಳೋದ್ಲು ಮನೆಕ ಬೆಂದಿಕ್ಕ.
ಯಾರು?
ನೀನು ನಮ್ಮಮ್ಮಗೆ ಫಸ್ಟ್ ಸಾರಿ ಕೇಳು. ನಿಮ್ಮಮ್ಮ ನಮ್ಮಮ್ಮ ನೀನು ಹೊಡೆದಿದ್ದು.
ಏ ಎತ್ತ ಕತ್ತಿಂದ ಆಚೆ ಎತ್ತ. ಶುಕಿ ತೆಗಿ ಈಚ್ಕ.
ಅಲ್ಲೋಡು ಅಲ್ಲೋಡೆಗಾನು ತಿರ್ಗಾ.
ಊರಮ್ಮ.
ನಮ್ಮಮ್ಮನ ಫಸ್ಟ್ ನೀನು ಹೊಡೆದಿದ್ದು, ನೀನು ಸಾರಿ ಕೇಳು.
ಆಯ್ತು, ಸುಮ್ಮನೆ ಇರೋ ಶುಕಿ, ಕೇಳ್ಬೇಡ.
ಹೋಗಿ ಸುಮ್ಮನೆ ಇರಮ್ಮ.
ಇವಳಿಗೆ ಸಾರಿ ಕೇಳೋದಂದ್ರೆ ಆಗಲ್ಲ ಗೈಸ್, ಇಷ್ಟು ಚೈಲ್ಡ್.
ಕೇಳಲೇ ಮಗು.
ಏಯ್.
ನನ್ನ ಡ್ರೆಸ್ಸು.